ಒಂದು ಊರಿನಲ್ಲಿ ಒಬ್ಬ ಮುದುಕಿದ್ದ. ಮುದುಕಗ ಒಬ್ಬ ಮೊಮ್ಮಗ ಇದ್ದ. ಮೊಮ್ಮಗ ಅಂದ್ರೆ ಅವನು ಬಿಟ್ಟು ಅಗಲ್ತಿದ್ದಿಲ್ಲ. ಯಾವಾಗಲೂ ಮೊಮ್ಮಗನ ಹಿಂದೆ ಕರ್ಕೊಂಡು ಅಡ್ಡಾಡವ. ಒಂದಾನು ದಿವಸ ಏನು ಬಂತು, ಏನೋ ಹಳ್ಳ ಕೆಟ್ಟು ಬಂತು, ಹುಡುಗಗ ಜ್ವರ ಬಂದು ಹುಡುಗ ತೀರ್ಕೊಂಡ್ಬಿಟ್ಟು. ಸುತ್ತ ಮಂದಿ ಎಲ್ಲ ಕಲ್ತು ಮುದುಕಗ ಭಾಳ ಸಮಾಧಾನ ಹೇಳಿದ್ರು, ಮುದುಕ ಕೇಳುವಲ್ಲ. ನನ್ನ ಮೊಮ್ಮಗ ನನ್ನ ಮೊಮ್ಮಗ ಅಂತೇಳಿ ಭಾಳ ರಾದ್ಧಾಂತ ಮಾಡಿದ. ಮುದುಕ ಮೊಮ್ಮಗ ಮೇಲೆ ಪ್ರೇಮ ಇದ್ನಲ್ಲ, ಎಲ್ಲ ಊರಿನ ಮಂದಿ ಕಲ್ತು ಆ ಮುದುಕನೇ ಕೇಳ್ತಾ ಮತ್ತೆ ಸತ್ತು ಹುಡುಗ ಬರ್ತಾನೆ, ಮೊಮ್ಮಗ ಎಲ್ಲಿದ್ರು ಬರ್ತಾನೆ ಮೊಮ್ಮಗ ಅಂತೇಳಿ ಹುಡುಗನ ತಗೊಂಡು ಸುಡುಗಾಡ್ಯಾಗ ಚಿತೆ ಇಟ್ಟು ಕಟ್ಟಿಗೆ ಇಟ್ಟಿದ್ದರು. ಹೋಗಿ ಆ ಹುಡುಗನ ಕಟ್ಟಿಗೆ ಮೇಲೆ ಮಲಗಿಸಿ ಬೆಂಕಿ ಹಚ್ಚಿ ಸುಟ್ಟು ಬಿಟ್ರು. ಸುಟ್ಟು ಮನೆಗೆ ಬಂದ್ರೆ ಮುದುಕನು ಬಂದು ಮನೆಗೆ ಬಂದ್ರೆ ಮುದುಕ ಎತ್ತಕ್ಕೆ ತೊಳ್ಕೊಂಡೇನು ಮೈ ತೊಳ್ಕೊಂಡ ತೊಳ್ಕೊಂಡಲ್ಲ, ಒಳ್ಳೆ ರಾತ್ರಿ ಆಗೈತಿ. ಆ ಮೊಮ್ಮಗನ ಸುಟ್ಟಲ್ಲ ಬೂದಿ ಕೆದರಿ ಕೆಲಸ ಕುಂತ್ಕೊಂಡ್ಬಿಟ್ಟ. ಬೆಳತನ ಅಲ್ಲೇ ಕುಂತಾನ, ಮುಂಜಾನೆ ಅಲ್ಲೇ ಕುಂತಾನ. 8 ದಿವಸ ಏನು ಮಾಡಿದ್ರು ಬರಲಿಲ್ಲ ಮುದುಕ. ಭಾಳ ರೋದನ. ಜನರೆಲ್ಲ ನೋಡಿ ನಿನ್ನ ಮೊಮ್ಮಗ ಎಷ್ಟು ಬರಗಲ್ಲಪ್ಪ, ಯಾಕೆ ಮಾಡ್ತೀವಿ ಬಾರೋ ಮುದುಕ, ನಾನು ನಿನ್ನ ಮೊಮ್ಮಗಿದ್ದಾಗ ಅಂತ ನಾ ಕೆಲವು ಹುಡುಗರು, ನಾನು ನಿನ್ನ ಮೊಮ್ಮಗನ ಬಾ, ನಿನಗೆ ಯಾಕೆ ಬಾ ನೀನು ಮಾಡಿದ್ರು ಬರಲಿಲ್ಲ. ಹಿಂಗೆ ತಿಂಗಳಗಟ್ಟಲೆ ನಡೀತು. ತಿಂಗಳಗಟ್ಟಲೆ ನಡೆದಾಗ ಪರಮಾತ್ಮ ಒಬ್ಬ ಹುಡುಗನ ಕಳಿಸ್ತಾನೆ ಅಲ್ಲಿಂದ. ಮುದುಕ ಮೊಮ್ಮಗ ಮೊಮ್ಮಗ ಅಂತ ಭಾಳ ಇದು ಮಾಡ್ತಾನೆ, ನೀನು ಮೊಮ್ಮಗನ ರೂಪದಾಗ ಹೋಗಿ ಅವನ್ನ ಚಿಂತೆ ಬಿಡಿಸಿ ಬಾ ಅಂತೇಳಿ ಕೈಲಾಸದಿಂದ ಒಬ್ಬ ಹುಡುಗನ ಕಳಿಸ್ತಾನೆ. ಈತ ಬೂದಿ ಕೆಳಗಡೆಗೆ ಅಂತ ಕುಂತ ಹೊತ್ನ್ಯಾಗ ಹುಡುಗ ಬರ್ತಾನೆ. ಸೇಮ್ ಇವನ ಮೊಮ್ಮಗ ಯಾವ್ದನ್ನ ಸೇಮ್ ಅವನ ಇವನ ಮೊಮ್ಮಗನ ಹಂಗ ಬಂದ.
ಸೇಮ್ ಹಂಗ ಬಂದ.
ಬಾರೋ ನನ್ನ ಮೊಮ್ಮಗನ ಅಂತೇಳಿ ಹುಡುಗನ ತೆಕ್ಕಿ ಬಿದ್ದು ಒಳಕತ್ತಿ. ಅಲ್ಲೇ ಜಾನ ನಿನ್ನ ಮೊಮ್ಮಗ ಅಲ್ಲಪ್ಪ, ನಾನು ನಿನಗೆ ಹುಚ್ಚ ಬಾ, ನಿನಗೆ ನಿನ್ನ ಮೊಮ್ಮಗ ಅಲ್ಲ ಅಂತ ನಾವ. ಇಲ್ಲಪ್ಪ ನೀನ ನನ್ನ ಮೊಮ್ಮಗ ನೀನು. ಮತ್ತೆ ಇಲ್ಲಿ ಸುಟ್ಟಿರಲ್ಲವ್ರಿಗೆ ಯಾರು ಹೋದ್ರು? ಅದು ಯಾರು ಹೋದ್ರಲ್ಲಪ್ಪ, ನೀನಂತೂ ನನ್ನ ಮೊಮ್ಮಗನಪ್ಪ, ನಿನ್ನ ಬಿಟ್ಟು ನಾನು ಇರಲ್ಲ, ನಮ್ಮ ಮನೆಗೆ ಹೋಗಿ ಬಿಡಂಬ ಅಂತ. ಹಂಗೆ ಬಂದಿಲ್ಲ ಮುದುಕ್ ನಾನು, ನೀನು ಬೇರೆ ನಿನ್ನ ಚಿಂತೆ ಬಿಡ್ಸಕ್ಕೆ ಬಂದಿಲ್ಲ. ಹೆಂಗ ನೀನು ಏನು ಕೊಡ್ತೀಯಪ್ಪ ನಿನ್ನಿಂದ ಬಂದ್ರ ಅಂತ ನಾವು ಹುಡುಗ. ಬಾರಪ್ಪ ನಿನಗೆ ಏನು ಬೇಕಂತ ನೀ ಏನು ಕೇಳ್ತೀಯ ಅದನ್ನು ಕೊಡ್ತಾನೆ ಅಂತಾನೆ. ಹಾಗಾದ್ರೆ ನನ್ನ ಮಾತಾಯ್ತು ಕೇಳ್ತೀಯಾ? ನಾನು ಕೇಳ್ತೀನಿ.
ಹಾಗಾದ್ರೆ ಅಜ್ಜ ನಾನೊಂದು ಮಾತೈತೆ ಕೇಳಲ್ಲ ಅಂದ. ಕೇಳಪ್ಪ, ನೀ ಏನು ಕೇಳ್ತ ಕೊಡ್ತೀನಿ ಅಂತ. ಆಯ್ತು, ನನಗೆ ಬಂಗಾರದ ರಥ ಸಿಕ್ಕತ್ತೆ.
ಯಾರಿಗೆ?
ಹುಡುಗ, ಮೊಮ್ಮಗ್ಗ. ನನಗ ಒಂದು ಬಂಗಾರದ ರಥ ಸಿಕ್ಕತ್ತ. ಬಂಗಾರದ ರಥ ಸಿಕ್ಕತ್ತ. ಸಿಕ್ಕರೆ ಚಲೋ ಆತಲ್ಲಪ್ಪ ಇದು ಅಜ್ಜ. ಚಲೋ ಆಗಿಲ್ಲ ಅಜ್ಜ, ಹೆಂಗ್ ಚಲೋ ಆಗುತ್ತೆ ಸಿಕ್ಕರ ಹಂಗದು, ಅದಕ್ಕೆ ಗಾಲಿನೇ ಇಲ್ಲ.
ಹೋಯ್, ಗಾಲಿ ಇರ್ಲಾರ್ದ ರಥ ಸಿಕ್ಕತ್ತೆ.
ಹಾಂ. ಅದಕ್ಕೆ ಆ ಗಾಲಿ ಇಲ್ಲಲ್ಲ, ಅದಕ್ಕೆ ನೀನು ಹೇಳ್ತಿದ್ರೆ ಆ ಗಾಲಿ ಕೊಡಿಸು ಅಂತ. ಯಾವ್ದು ಕೊಡಿಸಲಪ್ಪ? ಏನು ಬೆಳ್ಳಿದ್ ಕೊಡಿಸಲ, ಏನು ಬಂಗಾರದ ಗಾಲಿ ಕೊಡಿಸಲ, ಯಾವ್ದು ಕೊಡಿಸಲಿ, ಏನು ಕೆಬ್ಬಣದ ಕೊಡಿಸಲ, ಏನು ಉಕ್ಕಿಂದ ಕೊಡಿಸಲ, ಯಾವ್ದು ಕೊಡಿಸಲಿ ಅಂತ. ಏ, ಅಂಥ ಗಾಲಿ ಬೇಕಾಗಿಲ್ಲ ಅದು ನನಗೆ, ನನಗೆ ಬೇರೆ ಗಾಲಿ ಬೇಕು. ಮೊಮ್ಮಗ ಏನಂದ್ರೆ ಅಂತೆಂಥ ಗಾಲಿ ಅಲ್ಲ ಅದು, ಬೆಳ್ಳಿ ಬಂಗಾರ ಕಟ್ಟಿಗೆ ಕೆಬ್ಬಣ ಉಕ್ಕಿನ ಗಾಲಿ ಅಲ್ಲ ನನಗೆ ಬೇಕಾಗಿರೋದು. ಎಂಥ ಗಾಲಿ ಅದು? ನಿನ್ನ ಕೈಯಿಂದ ಕೊಡಿಸಲಾಗಲ್ಲ ಬಿಡು ಅಂತ.
ಹ್ಮ್.
ಏ ಹೇಳ, ನಾನೇ ಕೊಡಿಸ್ಕೊಳ್ಳಿ, ಹೇಳ್ಬಾರ್ದ ನೀನು ಅಂದ. ಹಾಗಾರ ಬಂಗಾರದ ರಥಕ್ಕ ಒತ್ತಟ್ಟಿಗೆ ಚಂದ್ರ, ಒತ್ತಟ್ಟಿಗೆ ಸೂರ್ಯ ಇಬ್ಬರು ಆಗ್ಬೇಕು, ಅವಾಗ ರಥ ಸಾಗುತ್ತೆ ಅದು. ಏ ಹುಚ್ಚ, ಚೇಟ್ ಹುಚ್ಚದ ನೀನು ಶಾಣೆ ಅಂತ ಮಾಡಿದ್ ನಾನು.
ಅಜ್ಜ ಬೇಕತ್ತ.
ಇಷ್ಟೊತ್ತು ಮಟ್ಟ ಹೆಂಗೆ ಮಾತಾಡಿದೆ, ಈಗ ಹೆಂಗೆ ಮಾತಾಡ್ತೀನಿ ನೀನು? ಲೇ ಹುಚ್ಚ, ಚಂದಪ್ಪ ಸೂರ್ಯ ನಿನಗೆ ಗಾಲಿ ಹಾಕಲ್ಲ ರಥಕ್ಕೆ, ಏನು ಹುಚ್ಚದಲ್ಲಿ ಹುಡುಗ ಅನ್ನ. ಅಲ್ಲ ತಿಂಗಳಗಟ್ಟಲೆ ಹತ್ಕಂತ ಕುಂತಿಯಲ್ಲ, ನಿನ್ನ ಮೊಮ್ಮಗ ಬರ್ತಾನ ನಿದ್ರೆ? ಸತ್ ಮೊಮ್ಮಗ ಬರ್ತಾನ?
ಹ್ಮ್ ಹ್ಮ್
ಮತ್ ನಾನು ಉಸ್ರ, ನೀನು ಉಸ್ರ.
ಹಿಂಗ ಮಾಡಿದ ಪ್ರಶ್ನೆ.
ಹಾಂ.
ಬರಗಲ್ಲ ಸತ್ ಮಗ ಹೆಂಗ್ ಬರ್ತಾನ?
ಮತ್ತೆ ಹಾಗಾರ ಸೂರ್ಯಚಂದ್ರ ಹೆಂಗ್ ರಥಕ್ಕೆ ಗಾಲಿ ಆಗಲ್ಲ, ಹಂಗ ನಿನ್ನ ಮೊಮ್ಮಗ ಸತ್ತವ ಬರಗಲ್ಲ. ತಪ್ಪಾತಪ್ಪ ನನ್ನ ಮೊಮ್ಮಗ, ನಾನು ನಿನ್ಗೆ ಹಿಂಗೆ ಮಾತಾಡಿ ತಪ್ಪಾತು, ಕ್ಷಮ ಮಾಡು. ನನ್ನ ಚಿಂತೆ ಬಿಡಿಸ್ಬಿಟ್ಟು ನೀನು ನಿನ್ನ ಪಾಡಿಗೆ ನೀನು ಹೋಗಪ್ಪ ಅಂತೇಳಿ ಮೊಮ್ಮಗನ ಕಳಿಸ್ಬಿಟ್ಟ. ನಾನು ಮುದುಕ ಮನೆಗೆ ಬರ್ತಾನೆ.
ಹ್ಮ್.
ಅಲ್ಲಿಗೆ ಅಜ್ಜಂದ ಭ್ರಮಿ ಬೋತ್.
ಕತಿ ಕೇಳಿದ್ರೇನಪ್ಪ?
ಕೇಳಿದ್ರಿ.
ಹೆಂಗಿತ್ತು ಕತಿ?
ಕತಿ ಹಂಗೈತ್ರಿ, ಸಾಲಿ.
ಮತ್ತೆ ಈ ಕತಿ ಅರ್ಥ ಏನಪ್ಪ?
ಅರ್ಥ
ಇದರಿಂದ ಏನ್ ತಿಳಿದು ಬರುತ್ತೆ ನಿನಗ?
ನಮಗೆ ತಿಳಿತೈತ್ರಿ.
ನಿಂಗ್ ಗೊತ್ತಾಗ್ಲಿಲ್ಲ. ನೀವ್ ಹೇಳ್ತೀರನ? ನೀವ್ ಹೇಳಲ್ಲ ಅಲ್ರಿ. ನೀವಿಬ್ರು ಕತಿ ಕೇಳಿರಿಲ್ಲ?
ನಾವು ಕೇಳಿರಿ, ಆದ್ರ ಅದರ ಬಿಟ್ಟು ಇಲ್ರಿ, ಅವರ ಅದ್ ಕತಿ ಹೇಳೋದು.
ಈ ಕತಿ ಏನ್ ಅರ್ಥ ಮಾಡ್ಕೊಂಡ್ರಿ ಮತ್ ನೀವು?
ಹೊಡೆದಾಕತ್ತ ಆತ್ನ.
ಹೊಡ್ದಾಕತ್ ನಾವ್ ಅವ್ರ ಅಜ್ಜಾರ. ಅಪ್ಪಿ, ನೀನ್ ಅರ್ಥ ಮಾಡ್ಕೊಂಡೇನಪ್ಪ? ಏನಪ್ಪ ಕತಿ ಅರ್ಥ?
ಎಲ್ಲ ಅಜ್ಜಾರ್ ಹೇಳ್ತಾರೆ.
ಅಜ್ಜಾರ ಹೇಳ್ತಾರ. ಅಜ್ಜಾರ, ನೀವ ಹೇಳ್ಬಿಡ್ರಿ, ಈ ಕತಿ ಅರ್ಥ ನೀತಿ ಏನಪ್ಪ?
ಊದರು ನಾವು ಬಾರ್ಸರು ನಾವು.
ಕೇಳ್ರಿ.
ಹೇಳಜ್ಜ.
ಇದು ಪ್ರಪಂಚ ಹೆಂಗೈತ್ರಿ ಇವನು, ಪ್ರಪಂಚ ಅನ್ನೋದು ಭಾಳ, ಪ್ರಪಂಚದೊಳಗೆ ವ್ಯಾಮೋಹ ಹೆಚ್ಚಾಗಿ ಬಿಡುತ್ತ. ಅದಕ್ಕೆ ವ್ಯಾಮೋಹ ಹೆಚ್ಚಾಗಿ ಮೊಮ್ಮಗ ಮೊಮ್ಮಗ ಅಂತೇಳಿ ತೆಲಿಗೆ ಸುತ್ಕೊಂಡ್ಬಿಟ್ಟಿರ್ತಾವ.
ಹ್ಮ್ ಹ್ಮ್
ಅದನ್ನ ಬಿಡ್ಸಕ್ಕ ದೇವಲೋಕದಿಂದ ಭಗವಂತ ಹುಡುಗನ ರೂಪದಾಗ ಕಳಿಸಿದ್ದ.
ಹುಡುಗ ಬಂದು ಈ ಹುಡುಗನ ಮುದುಕನ ಕೂಡ ನಾಲ್ಕು ಮಾತು ಮಾತಾಡಿ ಮುದುಕನ ವ್ಯಾಮೋಹನ ಕಳೆದು ಸದೃಢ ಮನುಷ್ಯನಾಗಿ ಮಾಡಿ ಹೋದ.
ಹ್ಮ್. ಹ್ಮ್ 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 ಹ್ಮ್.
ಇದು ಏನಪ್ಪ ಅಂದ್ರೆ ಮೋಹ.
ಮೋಹ, ವ್ಯಾಮೋಹ ಅತಿ ಒಳ್ಳೇದಲ್ಲ. ಎಷ್ಟಿರ್ಬೇಕು ಅಷ್ಟಿರ್ಬೇಕು.
ವ್ಯಾಮೋಹ ಬಿಡಿಸಿ ಮನೆಗೆ ಕಳಿಸಿದ ಮುದುಕನ.
ಹ್ಮ್ ಹ್ಮ್. ಓಕೆ ಓಕೆ ಓಕೆ, thank you ಅಜ್ಜಾರ, ನಮಸ್ಕಾರ.
ಇಷ್ಟು ಇಷ್ಟು ಗೊತ್ತಾಗಲ್ಲ ಅಂದ್ರೆ ಹೆಂಗಪ್ಪ ನೀವು?
ಮತ್ತ ಮುಂದಿನ ಒಂದು ವಿಡಿಯೋದಲ್ಲಿ ಭೇಟಿ ಅಣ್ಣ.
ನಮಸ್ಕಾರ ರೀ, ಮುಂದಿನ ಸವಾಕ್ ಭೇಟಿಯಾಗೋಣ.
ನಮಸ್ಕಾರ ಅಜ್ಜಾರ, ನಮಸ್ಕಾರ, ಧನ್ಯವಾದ.
ಧನ್ಯವಾದ.